ಅಣ್ಣ ಹೇಳಣ್ಣ, ಎಷ್ಟು ಗಂಟೆಗೆ ಹೋದ ಹುಡುಗ, ಏನು?
ಸರ್, ಸಂಜೆ ಐದು ಗಂಟೆಯಿಂದ ಕಾಣೆಯಾಗಿದ್ದೆ ಸರ್ ಅವನು. ಅವನು ಪ್ರತಿ ಸರಿ ಮನೆಗೆ ಹೊರಗಡೆ ಹೋದ್ರು ಕೂಡ ಎಷ್ಟೊತ್ತಾದರೂ ಕೂಡ ಟೈಮ್ ಆದರೂ ಕೂಡ ಆರು ಆರೂವರೆಗೆಲ್ಲ ಮನೆಗೆ ಬರೋನು ಅವನು.
ಹ್ಞೂ
ಹಂಗೆ ನಾವು ಬರ್ತಾನೆ ಇದೆ, ಎಷ್ಟೋ ಸರಿ ಹಿಂಗಾಗಿದ್ದೆಲ್ಲ ಬಂದೇ ಬರ್ತಾನೆ ಅಂತ ನಾವು ಅದೇ ನಂಬಿಕೆ ಮೇಲೆ ಆದರೂ ಕೂಡ ಟೈಮ್ ಆಗಿದೆ ಅಲ್ಲೇ ಐದುವರೆ ಆರು ಗಂಟೆ ಆಗಿ ಬಂದಿದೆ ಸರ್.
ಹ್ಞೂ
ಇನ್ನೂ ಟೈಮ್ ಆದರೂ ಬಂದಿಲ್ಲಲ್ಲ ಅಂತ ನಾವೆಲ್ಲ ಇಡೀ ಊರೆಲ್ಲ ಸರ್ಚ್ ಮಾಡಿದ್ವಿ. ಇಡೀ ಪ್ರತಿ ಊರಲ್ಲಿ ಯಾವುದೂ ಬಿಟ್ಟಿಲ್ಲ ಸರ್, ಎಲ್ಲ ಕಡೆ ಸರ್ಚ್ ಮಾಡಿದ್ವಿ.
ಹ್ಞೂ
ಬಟ್ ಈ ಕಡೆ ನಾವು ಗುಂಡಿ ಇರೋ ಕಡೆಗೆ ನಾವು ನೋಡಿಲ್ಲ, ಯಾಕಂದರೆ ಊರ ಕಡೆಗೆ ಇದೆಯಲ್ಲ ಸರ್, ಅವ್ನು ಹೋಗೋಕೆ ಚಾನ್ಸೇ ಇಲ್ಲ ಅಂತ ನಾವು ನೋಡೋಕೆ ಹೋಗಿಲ್ಲ. ನಾವು ಆರೂವರೆ ಏಳುವರೆವರೆಗೆಲ್ಲ ತ ನಾವು ನಾವು ನಮ್ಮ ಮಾಮ ನಮ್ಮ ಅಕ್ಕನವರೆಲ್ಲ ನಮ್ಮ ಮನೆಯವರೆಲ್ಲರೂ ಕೂಡ ಹುಡುಕಿದ್ವೆಲ್ಲ, ಇಡೀ ಊರೆಲ್ಲ ಹುಡುಕಿದ್ರು ಕೂಡ ಎಲ್ಲೂ ಸಿಗಲಿಲ್ಲ.
ಹ್ಞೂ
ಲಾಸ್ಟ್ ನೈಟಿಗೆ ಗ್ರೂಪಿಗೆ ನಾವು ಊರಿಂದ ಒಂದು ಗ್ರೂಪ್ ಇತ್ತು ಸರ್, ಊರಿಂದ ಗ್ರೂಪ್ಗೆ ಏನೋ ಹಾಕ್ಸಿದ್ರೆ ನಮ್ಗೆ ಯಾರೇನೋ ಗೊತ್ತಿದ್ದಾರನ್ನ ಹೇಳ್ತಾರೆ ಅಂತೇಳಿ ನಾವು ಊರಿಯ ಊರಿಂದ ಗ್ರೂಪಿಗೆ ಹಾಕಿದ್ವಿ ಸರ್. ನಾವು ಅಲ್ಲಿಂದ ಹಾಕಿದ ಮೇಲೆ ನಮ್ಗೆ ಎಷ್ಟೋ ಒಂದು ಹತ್ತು ಹದಿನೈದು ನಿಮಿಷ ಆದಮೇಲೆ ನಮಗೆ ಒಬ್ಬರ ಕಡೆಯಿಂದ ಗೊತ್ತಾಯ್ತು ಸರ್, ಹಿಂಗೆ ಅಲ್ಲೆಲ್ಲ ಬಿದ್ದಾನ ಅಂತಂತ ಗೊತ್ತಾಯ್ತು ಸರ್. ಹಂಗಾಗಿ ನಾವೆಲ್ಲ ಜ ಸಡನ್ನಾಗಿ ಹೋಗಿ ನಮ್ಮವ್ರು ಹೋಗಿ ಟಾರ್ಚ್ ಹಾಕಿ ನೋಡಿದ್ರು. ಟಾರ್ಚ್ ಹಾಕಿ ನೋಡಿದ್ರು ಕೂಡ ನಮಗೆ ಅಲ್ಲಿ ಅವನು ಕಂಡಿಲ್ಲ ಸರ್. ಆ ಟೈಮ್ನಾಗ ಸರಿಯಾಗಿ ಕಂಡಿಲ್ಲ. ಆಮೇಲೆ ಇನ್ನೊಂದು ಟಾರ್ಚ್ ತಗೊಂಡೋಗಿ ಚೆಕ್ ಮಾಡಿದರೆ ಅವನು ಅವ್ನ ಹೆಣ ತೇಲಿತ್ತು ಸರ್. ಅದು ಬಾಡಿ.
ಅಧಿಕಾರಿಗಳ ನಿರ್ಲಕ್ಷ್ಯ ಅಂತ
ಹೌದು ಸರ್, ಇದು ಅಲ್ಲಿ ಅದು ಅದು ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದಲೇ ಈ ಕೆಲಸ ಆಗಿದೆ.
ಹ್ಞೂ.
ಅದಕ್ಕೆ ಈಗ ಈಗ ಕಳ್ಕೊಂಡ ಮೇಲೆ ವಾಪಸ್ ಬರೋದಿಲ್ಲ ಸರ್. ಇನ್ಮೇಲಿಂದ ಆದರೂ ಕೂಡ ಈಗ ಎಲ್ಲರೂ ಒಗ್ಗಟ್ಟಾಗಿದ್ದು ಊರಿನವ್ರು ಆದಮೇಲೆ ಎಲ್ಲ ಅಧಿಕಾರಿ ಆ ಪಕ್ಷ ಈ ಪಕ್ಷ ಎಲ್ಲ ಬಿಟ್ಟು ಒಂದೇ ಪಕ್ಷ ಆಗಿ ಮಾನವೀಯತೆ ಮೆರಿಬೇಕಂತ ಕೇಳ್ತಿದ್ದೀನಿ ಸರ್.